ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ಜೇನು ತೆಗೆಯೋ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ಜೇನನ್ನು ಹೇಗೆ ತೆಗಿತೀವಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಇದು ಕೋಲ್ ಜೇನು ಅಂತ ಹೇಳಿ, ತುಂಬ ದೊಡ್ಡ ಜೇನಲ್ಲ, ಕೋಲ್ಗಳಿಗೆ ಕಟ್ಟತ್ತೆ. ಆಮೇಲೆ ಈ ಜೇನು ಹುಳಗಳು ಕಚ್ಚಲ್ಲ ಜಾಸ್ತಿಯಾಗಿ. ಈಗ ಬೇರೆ ಜೇನುಗಳೆಲ್ಲ ಮುಟ್ಟಿದರೆ ಸಾಕು ಹೆಂಗೆ ಕಚ್ಚತ್ತಲ್ಲ, ಆ ಥರ ಇದು ಕಚ್ಚಲ್ಲ. ನೋಡಿ, ಇದು ಮನೆ ಮುಂದ್ಗಡೆ ಬಣ್ಣದ ಗಿಡ ಇದೆ. ಆ ಬಣ್ಣದ ಗಿಡಗಳ ಮಧ್ಯೆ ಇದು ಕಟ್ಕೊಂಡಿದೆ. ಕೈ ಹಾಕೋಕ್ಕೂ ಆಗಲ್ಲ, ಅಷ್ಟು ಮಧ್ಯೆ ಹೋಗಿ ಕಟ್ಟಿದೆ ಅದು. ನೋಡ್ಬೋದು ಇಲ್ಲಿ ಈ ಜೇನು ತೆಗಿಬೇಕಾದ್ರೆ ಹುಳಗಳೆಲ್ಲ ಹಾರೋಗ್ಬೇಕಲ್ಲ, ಹಾಗಾಗಿ ದೂರದಿಂದ ಹಿಡ್ಕೊಂಡು ಹೊಗೆ ಹಾಕ್ತಿದ್ವಿ. ಅಂದರೆ ಜೇನು ಹುಳಗಳೆಲ್ಲ ಸಾಯೋದು ಬೇಡ, ಇನ್ನೊಂದು ಕಡೆ ಬೇಕಾದರೆ ಕಟ್ಕೋಬೋದಲ್ಲ, ಹಾಗಾಗಿ ಹೊಗೆ ಹಾಕಿ ಹುಳಗಳೆಲ್ಲ ಈ ಕಡೆ ಬರಲಿ. ನೋಡಿದರೆ ಹುಳಗಳು ಹಾರಿ ಹೋಗಲಿಲ್ಲ, ಆ ಜೇನಿನ ಕೆಳಗಡೆನೇ ಬಂದು ಕೂತ್ಕೊಂಡಿದ್ದು. ಕ ಬ್ಲ್ಯಾಕ್ ಕಾಣಿಸ್ತಾ ಇದೆಯಲ್ಲ ಕೆಳಗಡೆ, ಅದಷ್ಟು ಹುಳಗಳು ಅದು. ಇಲ್ಲಿ ಹೊಗೆ ಹಾಕಿ ಹಾಕಿ ಸಾಕಾಯ್ತು, ಅದೇನು ಹೋಗಲಿಲ್ಲ. ಈ ಕಡೆ ಕೆಳಗಡೆ ಬಂದೆಲ್ಲ ಕೂತ್ಕೊಂಡಿದ್ವು. ಈ ಕಡೆ ನೋಡಿದರೆ ನೋಡಿ ಇಲ್ಲಿ ಸುವರ್ಣ ಕಟ್ ಮಾಡಿ ತೆಗಿತಾ ಇದ್ದಾರೆ. ಇಲ್ಲಿ ಹುಳಗಳೆಲ್ಲ ಕಚ್ಚಲ್ಲಲ್ಲ, ಹಾಗಾಗಿ ಆರಾಮಾಗಿ ತೆಗಿಬೋದು. ಎಲ್ಲಾದರೂ ಒಂದೊಂದು ಸ್ವಲ್ಪ ಕಚ್ಚತ್ತೆ ಬಿಟ್ಟರೆ ಈ ಬೇರೆ ಜೇನೆಲ್ಲ ಕಚ್ಚತ್ತಲ್ಲ, ಆ ಥರ ಕಚ್ಚಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಮಧ್ಯೆ ನೋಡಿ ತುಪ್ಪ ಕಾಣಿಸ್ತಾ ಇದೆಯಲ್ಲ, ವಾವ್, ಚೆನ್ನಾಗಿ ತುಪ್ಪ ಅಂತೂ ಮಾಡಿದೆ. ಕಟ್ ಮಾಡಿ ತೆಗಿತಿರೋದು ನೋಡಿದರೆ ಬಾಯಲ್ಲಿ ನೀರು ಬರ್ತಿದೆಯಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ತುಪ್ಪ. ಹಾಗೆ ಇದು ನೋಡಿ ಎಲ್ಲ ಕೋಲ್ಗಳನ್ನು ಮಿಕ್ಸ್ ಮಾಡ್ಕೊಬಿಟ್ಟಿದೆ ಜೇನು, ಮಾಡಿ ಕಟ್ಟಿದೆ. ತೆಗೆಯೋದು ಕಷ್ಟ, ಎಲ್ಲ ಕೋಲು ಅದ್ರ ಮಧ್ಯೆ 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 ಬಂದುಬಿಟ್ಟಿದೆ. ಈ ಕೆಳಗಡೆ ಬೇರೆ ಹುಳ ಬಂದು ಕೂತ್ಕೊಂಡಿದೆ. ಎಷ್ಟು ಮಾಡಿದ್ರು ಹುಳಗಳ ಹೊಗೆ ಹಾಕಿದರೂ ಹೋಗ್ತಾ ಇಲ್ಲ. ನೋಡಿ ಅದ್ರ ಮಧ್ಯೆನೇ ಹಾಗೆ ಕಟ್ ಮಾಡಿ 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 ತೆಗೀತಿರೋದಿಲ್ಲಿ. ಹಾಗೆ ಇಲ್ಲಿ ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ತೆಗಿತಾ ಇರೋದು ಜೇನನ್ನು. ಯಾಕೆಂದರೆ ಮೇಲ್ಗಡೆಯಿಂದ ತುಪ್ಪ ತೆಗೆದಂಗೂ ಕೆಳಗಡೆ ಹನಿ ಹಾಕ್ತಾ ಇತ್ತಲ್ಲ, ಹಾಗೆ ಅದರೊಳಗೆ ಬೀಳಲಿ ಅಂತ. ಈ ಹುಳಗಳು ಮಾತ್ರ ಹೋಗ್ತಾನೇ ಇರಲಿಲ್ಲ ನೋಡಿ, ಎಲ್ಲ ಹುಳಗಳು ಅಲ್ಲೇ ಕಾಣಿಸ್ತಾ ಇದೆ, ಅಲ್ಲೇ ಸೈಡಿಗೆ ಕೂತ್ಕೊಂಡಿದ್ದಾವೆ. ಹೊಗೆ ಹಾಕಿದರೂ ಹೋಗ್ತಾ ಇರಲಿಲ್ಲ. ನೋಡ್ಬೋದು ಇಲ್ಲಿ ಎಷ್ಟು ಬ್ಯೂಟಿಫುಲ್ಲಾಗಿ ನ್ಯಾಚುರಲ್ ಆಗಿರೋ ಹನಿ ಇದು. ಕೋಲ್ ಜೇನು, ಹಾಗಾಗಿ ಇದರ ತುಪ್ಪ, ಜೇನುತುಪ್ಪನ ತುಂಬ ಔಷಧಿಗಳಿಗೆ ಉಪಯೋಗಿಸ್ತಾರೆ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬೇರೆ ಜೇನುಕ್ಕಿಂತ ಈ ಕೋಲ್ ಜೇನಿನ ತುಪ್ಪ ತುಂಬ ಒಳ್ಳೆಯದಂತೆ ಔಷಧಿಗೆ.
ಇವಾಗ ನೋಡ್ಬೋದು, ಇಲ್ಲಿ ತೆಗೆದ ನಂತರ ಹುಳಗಳೆಲ್ಲ ಇತ್ತಲ್ಲ, ಆ ಹುಳಗಳನ್ನೆಲ್ಲ ತೆಗೆದು ಹಾಕಿ ತುಪ್ಪನ ಮಾತ್ರ ಬೇರೆ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀವಿ ಹೇಳ್ತಾ ಟೇಕ್ ಕೇರ್, ಬಾಯ್.